ತುಮಕೂರು ಹಾಲು ಒಕ್ಕೂಟದ ವತಿಯಿಂದ ಇವತ್ತು ಸಿರಾ ತಾಲೂಕಿನ ಹಾಲು ಉತ್ಪಾದಕ ಸಹಕಾರ ಸಂಘಗಳಿಗೆ, ಅದರಲ್ಲೂ ಕೂಡ ವಿಶೇಷವಾಗಿ ಹಾಲಿನ ಉತ್ಪಾದನೆಯಲ್ಲಿ ಕಡಿಮೆ ಇರತಕ್ಕಂಥ ಸಂಘಗಳಿಗೆ ವಿಶೇಷ ಒತ್ತನ್ನು ಕೊಡೋದು ಮುಖಾಂತರ ಈ ಒಂದು NLM ಸ್ಕೀಮ್ನ ಅಡಿನಲ್ಲಿ ಉಚಿತ ಮೇವಿನ ಬೀಜಗಳನ್ನು ವಿತರಣೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮನ ಇವತ್ತು ಇಟ್ಕೊಂಡಿದ್ದೀವಿ. ನಮ್ಮ ಈ ಒಂದು ಒಕ್ಕೂಟದ ಅಧಿಕಾರಿಯಾಗಿರ್ತಕ್ಕಂಥ ಚಂದ್ರಶೇಖರ್ ಕೇದರ್ನೂರವರು ಆಗಮಿಸಿದ್ದಾರೆ. ನಮ್ಮ ವೈದ್ಯಾಧಿಕಾರಿಯಾಗಿರ್ತಕ್ಕಂಥ ಶ್ರುತಿರವರು ಆಗಮಿಸಿದ್ದಾರೆ. ಹಾಗೆ ನಮ್ಮ ಒಕ್ಕೂಟದ ಅಧಿಕಾರಿ ಆಗಿರ್ತಕ್ಕಂಥ ಗಿರೀಶ್ ಅವರು, ಡಾಕ್ಟರ್ ಶ್ರೀಕಾಂತ್ರವರು, ಚೈತ್ರರವರು ಮತ್ತು ಎಲ್ಲ ನಮ್ಮ ಒಕ್ಕೂಟದ ಕಾರ್ಯದರ್ಶಿಗಳು ಮತ್ತು ಸಂಘಗಳ AI ವರ್ಕರ್ಗಳು ಕೂಡ ಇವತ್ತು ಕರೆಸಿ ಅವ್ರಿಗೂ ಕೂಡ ಸಭೆಯನ್ನು ಮಾಡಿ ಮತ್ತು ವಿಶೇಷವಾಗಿ ಹೊಸದಾಗಿ ಇವತ್ತು ಆ ಸೆಕ್ಸ್ಡ್ 7 ಅಂತ ಒಂದು ಏನು ಆ ಹೆಣ್ಣು ಕರುಗಳನ್ನು ಜನನ ಆಗ್ತಕ್ಕಂಥ ಒಂದು ಇನ್ಸೆಮಿನೇಷನ್ ಬಗ್ಗೆ ಇವತ್ತು ಸಾಕಷ್ಟು ಚರ್ಚೆಯನ್ನು ಮಾಡಿದ್ದೀವಿ. ಇವತ್ತು ನಮ್ಮ ರೈತರ ರಾಸುಗಳಿಗೆ ವಿಶೇಷವಾಗಿ ಆ ಹೆಣ್ಣು ಕರುಗಳನ್ನೇ ಹುಟ್ಟಿಸ್ತಕ್ಕಂಥ ಒಂದು ವ್ಯವಸ್ಥೆ ಆಗಲಿ ಎಂಬ ರೀತಿಯಲ್ಲಿ ಇವತ್ತು ಹೊಸದಾಗಿ ಏನು ಕಂಡಿಡಿರ್ತಕ್ಕಂಥ ಆ ಒಂದು ಸೆಕ್ಸ್ಡ್ 7 ರೈತರ ಹಸುಗಳಿಗೆ, ರಾಸುಗಳಿಗೆ ಕೊಡ್ತಕ್ಕಂಥ ವ್ಯವಸ್ಥೆಗೆ ಹೆಚ್ಚು ಈ ತಾಲೂಕಿನಿಂದ ಇವತ್ತು ಬೇಡಿಕೆಯನ್ನು ಕೂಡ ನಾವು ಇಟ್ಟಿದ್ದೀವಿ. ಆ ಬೇಡಿಕೆಯನ್ನು ಪೂರೈಸೋದಕ್ಕೆ ಈ ಸಾರಿ ವಿಶೇಷವಾಗಿ ನಮ್ಮ ಒಕ್ಕೂಟದ ಬಜೆಟ್ನಲ್ಲೂ ಕೂಡ ಹೆಚ್ಚು ಅನುದಾನವನ್ನು ಮೀಸಲಿಟ್ಟು ಅದರಲ್ಲೂ ಕೂಡ ಸಿರಾ ತಾಲೂಕಿಗೆ ಇವತ್ತು ಜಾಸ್ತಿ ಅವನ್ನು ಕೊಡಬೇಕು ಅಂತ ನಮ್ಮ ಅಧಿಕಾರಿಗಳಲ್ಲೂ ಕೂಡ ನಾನು ಮನವಿ ಮಾಡಿದ್ದೀನಿ. ಇದು ಒಂದು ರೀತಿ ನಮ್ಮ ರೈತರಿಗೆ ಒಂದು ರೀತಿ ಉತ್ತಮ ಆಗ್ತಕ್ಕಂಥ ಒಂದು ವ್ಯವಸ್ಥೆ ಆಗ್ತದೆ. ಯಾಕೆಂದರೆ ಹುಟ್ಟತಕ್ಕಂಥ ಕರು ಎಣ್ಣೆ ಹುಟ್ಟೋದ್ರಿಂದ ಆ ಹೆಣ್ಣುನ ಕರುನ ಬೇಗ ಅದನ್ನು ಪೋಷಣೆ ಮಾಡಿ ಹೈನುಗಾರಿಕೆಯಲ್ಲಿ ಹೆಚ್ಚು ಇವತ್ತು ಅವನು ಸಾಧನೆಯನ್ನು ಮಾಡೋದಕ್ಕೆ ಮತ್ತು ಹೆಚ್ಚು ಲಾಭವನ್ನು ಗಳಿಸೋದಕ್ಕೆ ಅದು ಅನುಕೂಲ ಆಗ್ತಕ್ಕಂಥ ಒಂದು ವ್ಯವಸ್ಥೆ ಆಗಿರೋದ್ರಿಂದ ಅದ್ರ ಬಗ್ಗೆ ಈಗಾಗಲೇ ಸಾಕಷ್ಟು ಸಭೆಯಲ್ಲಿ ಚರ್ಚೆಯನ್ನು ಕೂಡ ಮಾಡಿದ್ದೀವಿ. ಮತ್ತು ಉಚಿತವಾಗಿ ಬೀಜವನ್ನು, ಮೇವಿನ ಬೀಜವನ್ನು ಕೊಡ್ತಕ್ಕಂಥ ಒಂದು ವ್ಯವಸ್ಥೆನ ಇವತ್ತು NDDBಯಿಂದಲೂ ಕೂಡ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಕೂಡ ನಾವು ಇಟ್ಕೊಂಡಿದ್ದೀವಿ. ತಾಲೂಕಿನ ಎಲ್ಲ ಸಂಘಗಳಿಗೆ, ಅದರಲ್ಲೂ ಕೂಡ ವಿಶೇಷವಾಗಿ ಕಡಿಮೆ ಹಾಲು ಉತ್ಪಾದನೆ ಮಾಡ್ತಕ್ಕಂಥ ಸಂಘಗಳಿಗೆ ಹೆಚ್ಚು ಒತ್ತನ್ನು ಕೊಡೋದ್ರ ಮುಖಾಂತರ ಒಟ್ಟು ಒಂದು 40 ಟನ್ನು ಅಲ್ಲ 40 ಕ್ವಿಂಟಲ್ ಜೋಳವನ್ನು ತಾಲೂಕಿನ ನಮ್ಮ ರೈತರಿಗೆ ಇವತ್ತು ವಿತರಣೆಯನ್ನು ಮಾಡಬೇಕು ಅಂತ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಇನ್ನು ಹೆಚ್ಚಿನ ಬೇಡಿಕೆಯನ್ನು ಕೂಡ ನಾವು ಇಟ್ಟಿದ್ದೀವಿ. ಈಗಾಗಲೇ ತಾಲೂಕಿನಲ್ಲಿ ಇವತ್ತು ಒಳ್ಳೆ ಮಳೆ ಬರ್ತಾ ಇದೆ. ಅದರಿಂದ ನಮ್ಮ ರೈತರುಗಳು ಏನು ಹಾಲಿನ ಉತ್ಪಾದನೆಯಲ್ಲಿ ತೊಡಗಿರ್ತಕ್ಕಂಥ ನಮ್ಮೆಲ್ಲ ರೈತರುಗಳು ಕೂಡ ಈ ಒಂದು ಮೇವಿನ ಬೀಜವನ್ನು ತೆಗೆದುಕೊಂಡೋಗಿ ಅವನ್ನ ಮೇವನ್ನು ಬೆಳೆಸ್ತಕ್ಕಂಥ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಪ್ರಾರಂಭ ಮಾಡಬೇಕು. ಯಾಕೆಂದರೆ ಹಸಿ ಮೇವನ್ನು ಹಾಕೋದ್ರಿಂದ ಹಾಲು ಉತ್ಪಾದನೆ ಜಾಸ್ತಿ ಆಗ್ತತೆ. ಮತ್ತು ಈಗಾಗಲೇ ನಮ್ಮಲ್ಲಿ ಎಷ್ಟೋ ರಾಸುಗಳಿಗೆ ಮೇವುಗಳು ಇಲ್ದಲೆ ಇವತ್ತು ಅವರು ಕೊಂಡ್ಕೊಂಡು ಮೇವನ್ನು ಹಾಕ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಅದರಿಂದ ಈ ಬೇಗ ಮಳೆ ಪ್ರಾರಂಭ ಆಗಿರೋದ್ರಿಂದ ಈ ಒಂದು ಮಳೆಯ ಹದಗಳಿಗೆ ನೀವು ಈ ಮೇವಿನ ಬೀಜವನ್ನು ಹಾಕೋದ್ರ ಮುಖಾಂತರ ಮೇವನ್ನು ಬೆಳ್ಕೊಂಡು ಆ ಒಂದು ಹಸು ಸಾಕಾಣಿಕೆಯಲ್ಲಿ ನೀವು ಹೆಚ್ಚು ಇವತ್ತು ಪರಿಶ್ರಮವನ್ನು ಹಾಕ್ತೀರಾ ಅಂತ ನಾನು ಹೇಳ್ತಾ, ಒಟ್ಟಾರೆ ಮತ್ತು ಹಾಗೇ ರೀತಿ ಇವತ್ತು ನೇಪಿಯರ್ ಕಡ್ಡಿಯನ್ನು ಕೂಡ ಇವತ್ತು ನಮ್ಮ ಸಂಘಗಳಿಗೆ ಇವತ್ತು ವಿತರಣೆಯನ್ನು ಮಾಡ್ತಾ ಇದ್ದೀವಿ. ಈ ನೇಪಿಯರ್ ಕಡ್ಡಿನೂ ಕೂಡ ಈಗಾಗಲೇ ನಮ್ಮೆಲ್ಲ ರೈತರುಗಳು ಕೂಡ ಗೊತ್ತಿರ್ತಕ್ಕಂಥದ್ದು. ಅದು ನಾವು ಎಷ್ಟೇ ಸಾರಿ ಕೊಯ್ದರೂ ಕೂಡ ಅದು ಪುನಃ ಪುನಃ ಅದು ಇವತ್ತು ಬೆಳೀತಕ್ಕಂಥ ಒಂದು ವಿಶೇಷವಾದಂಥ ತಳಿ. ಅದನ್ನು ನಮ್ಮ ರೈತರುಗಳು, ಆಸಕ್ತ ರೈತರುಗಳು ಯಾರೇ ಇದ್ದರೂ ಕೂಡ ನೇಪಿಯರ್ ತಳಿನ ನಮ್ಮ ಒಕ್ಕೂಟಕ್ಕೆ ತಾವು ಹೇಳಿರೆ ನಿಮ್ಮಲ್ಲೇ ಕೂಡ ಸಂಘಗಳಿಗೆ ಕಳ್ಸಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ. ಈಗಾಗಲೇ ನಾವು ಒಕ್ಕೂಟದಲ್ಲೂ ಕೂಡ ನಮ್ಮ ಫಾರಮ್ ಹೌಸಲ್ಲಿ ಸುಮಾರು 21 ಎಕರೆನಲ್ಲಿ ಈ ನೇಪಿಯರ್ ಕಡ್ಡಿಯನ್ನು ನಾವು ಬೆಳೆದಿದ್ದೀವಿ. ಅದನ್ನು ನಮ್ಮ ಎಲ್ಲ ರೈತರುಗಳು ಕೂಡ ಸಂಘಗಳಿಗೆ ವಿತರಣೆಯನ್ನು ಮಾಡ್ತೀವಿ. ಯಾರ್ಯಾರು ನಮ್ಮ ಆಸಕ್ತ ಉತ್ಪಾದಕರು ಆ ಸಂಘದ ನಮ್ಮ ಕಾರ್ಯದರ್ಶಿಗಳಿಗೆ ತಾವು ಮನವಿ ಮಾಡಿದಾಗ ಕಾರ್ಯದರ್ಶಿಯವರು ನಮಗೆ ಅದನ್ನು ಇಂಡೆಂಟ್ ಕೊಟ್ಟರೆ ನಿಮ್ಮ ಸಂಘಗಳಿಗೆ ನೇರವಾಗಿ ಆ ಒಂದು ನೇಪಿಯರ್ ಕಡ್ಡಿಯನ್ನು ಕಳಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾವು ಮಾಡ್ತೀವಿ. ಅದು ನಮ್ಮೆಲ್ಲ ರೈತರುಗಳು ಕೂಡ ಅದು ಒಂದು ಒಳ್ಳೆಯ ವಿಶೇಷವಾದಂಥ ಒಂದು ಪ್ರೋಟೀನ್ ಯುಕ್ತವಾಗ್ತಕ್ಕಂಥ ಒಂದು ಮೇವಿನ ಅದು ತಳಿಯಾಗಿರೋದ್ರಿಂದ ನೀವೆಲ್ಲರೂ ಕೂಡ ಆಸಕ್ತರಾಗಿ ಬೆಳೆಸಬೇಕು ಅಂತಲೂ ಕೂಡ ನಿಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ, ಒಟ್ಟಾರೆ ಈ ಒಂದು ಮೇವಿನ ಬೀಜ ಯಾರೂ ಕೂಡ ನಮ್ಮ ರೈತರು ಇದನ್ನು ಬೇರೆ ಅನ್ಯ ಇವುಗಳಿಗೆ ಉಪಯೋಗಿಸ್ತಲೇ ಮೇವಿನ ಬೆಳೆಗಳನ್ನು ಬೆಳೆಸ್ಕೊಂಬೋದಕ್ಕೆ ಮಾತ್ರನೇ ಈ ಮೇವನ್ನು ಬೀಜವನ್ನು ತೆಗೆದುಕೊಂಡು ಹೋಗಬೇಕು. ಇದು ಎಲ್ಲರೂ ಕೂಡ ನಮ್ಮ ರೈತರಿಗೆ ಉಚಿತವಾಗಿ ಕೊಡ್ತಕ್ಕಂಥ ಒಂದು ಮೇವಿನ ಬೀಜ ಅಂತಲೂ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದನ್ನು ತಾವೆಲ್ಲರೂ ಕೂಡ ಆಸಕ್ತವಾಗಿ ಬೆಳೆಸಬೇಕು ಅಂತ ವಿನಂತಿಯನ್ನು ಮಾಡ್ತೇನೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗಬೇಕಾ, ಹೆಲ್ದಿ ಆಗಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.